ಈ ದೃಶ್ಯ ರೂಪಕದ ನಿರ್ಮಾಣ ನಿರ್ವಹಣೆ ದಯಾ ಸತ್ಯಶ್ರೀ ಕನ್ನಡ.
ಜೈ ಶ್ರೀರಾಮ್. ಹನುಮಂತ ದೇವನು ಮಹಾಬಲವಂತ, ಕಪಿಶ್ರೇಷ್ಠ, ರಾಮದೂತ, ತಾಯಿ ಅಂಜನಾ ದೇವಿಯ ಪುತ್ರ ಆಂಜನೇಯ. ಶಕ್ತಿವಂತತೆಗೆ ಹೆಸರು ಹನುಮಂತ. ಏಳು ಚಿರಂಜೀವಿಗಳಲ್ಲಿ ಓರ್ವ, ಶ್ರೀರಾಮನ ಭಕ್ತ. ತ್ರೇತಾಯುಗದಲ್ಲಿ ಜನಿಸಿ ದ್ವಾಪರ ಯುಗ ಆರಂಭದವರೆಗೆ ಪವಮಾನನ ಜೀವನ. ಶ್ರೀರಾಮನ ಹೆಸರಿನ ಜತೆ ಸೇರಿದ ಭಕ್ತಿ ಸೇವೆಗೆ ಬಲ ಶಕ್ತಿಗೆ ಹೆಸರು ಹನುಮ. ಶ್ರೀರಾಮ ದೇವರು ರಾವಣನ ವಧೆಗೈದು ಶ್ರೀರಾಮನ ಉದ್ದೇಶದಂತೆ ವಿಷ್ಣುವಿನಲ್ಲಿ ಐಕ್ಯವಾಗಲು ವೈಕುಂಠಕ್ಕೆ ಹೋಗುತ್ತಾನೆ. ಆದರೆ ಹನುಮಂತ ತನ್ನ ಭಕ್ತರನ್ನು ಕಾಯಲು, ಕಲಿಯುಗದ ಅಂಧಕಾರ ಕಾಲದ ಧರ್ಮವನ್ನು ಉಳಿಸಲು ಉಳಿಯುತ್ತಾನೆ. ಜನರ ಭಯಕ್ಕೆ ಅಭಯ ನೀಡಿ ಹನುಮಾನ್ ಚಾಲೀಸ್ ಪಠನೆಯಿಂದ ರಕ್ಷಣೆ ನೀಡುತ್ತಾನೆ ಎನ್ನುವ ನಂಬಿಕೆ ನಮ್ಮದು, ನಮ್ಮೆಲ್ಲರದು. ಜೈ ಶ್ರೀರಾಮ್.